ನೀನು ಕುಂಭರಾಶಿಯವರಾಗಿದ್ದರೆ ಈ ಒಂದು ಗಂಟೆ ನಿನ್ನ ಜೀವನದ ಬಹುಮುಖ್ಯವಾದ ಸಮಯ. ಈ ವಿಡಿಯೋವನ್ನು ನೀನು ಮಧ್ಯೆ ಬಿಡುವುದಕ್ಕೆ ಕಾರಣವೇ ಇರುವುದಿಲ್ಲ. ಏಕೆಂದರೆ ಇಂದು ನೀನು ಕೇಳಲಿರುವುದು ನಿನ್ನ ಹಳೆಯ ನೋವುಗಳ ಕಾರಣ, ಇತ್ತೀಚಿನ ಗೊಂದಲಗಳ ಕಾರಣ, ಮುಂದಿನ ದಿನಗಳಲ್ಲಿ ನಿನ್ನಲ್ಲಿಗೆ ಬರಲಿರುವ ಬೆಳಕು. ಕುಂಭರಾಶಿಯವರು ಹೊರಗೆ ಬಲಶಾಲಿಗಳಂತೆ ಕಾಣುತ್ತಾರೆ, ಆದರೆ ಮನಸ್ಸಿನೊಳಗೆ ಮೌನ ಮತ್ತು ಹೃದಯದಲ್ಲಿ ಹಗುರ ಮದದ ಭಾರ. ಈ ವಿಡಿಯೋ ಮುಗಿಯುವ ಹೊತ್ತಿಗೆ ನೀನೀಗ ಯಾಕೆ ಕಷ್ಟ ಅನುಭವಿಸಿದ್ದೆ, ಮುಂದೇನು ಬರಲಿದೆ, ನಿನ್ನ ಮಾರ್ಗದಿಂದ ದೂರ ಹೋಗಿದ್ದವರು ಯಾಕೆ ಹೋದರು, ಯಾರು ನಿನ್ನ ಕಡೆಗೆ ಬರುವುದಿದೆ, ಎಲ್ಲಕ್ಕೂ ಸ್ಪಷ್ಟ ಉತ್ತರ ಸಿಗಲಿದೆ.
ಭಾಗ ಒಂದು, ಕುಂಭರಾಶಿಯವರ ಹೃದಯ. ಈ ರಾಶಿಯವರು ಎಲ್ಲರನ್ನೂ ಅರ್ಥ ಮಾಡಿಕೊಂಡವರೇ. ಆದರೆ ತಮ್ಮನ್ನ ಯಾರೂ ಅರ್ಥ ಮಾಡಿಕೊಳ್ಳಲ್ಲ ಎನ್ನುವ ನೋವು ಹೃದಯದೊಳಗೆ ಇಟ್ಟುಕೊಳ್ಳುತ್ತಾರೆ. ಅವರ ಪ್ರೀತಿ ಗಟ್ಟಿಯಾದದ್ದು, ಆದರೆ ಶಾಂತ. ಅವರ ಕಾಳಜಿ ನಿಜವಾದದ್ದು, ಆದರೆ ಮೌನ. ಈ ರಾಶಿಯವರು ಇತರರಿಗಾಗಿ ನೂರಾರು ಕೆಲಸ ಮಾಡುವರು, ಆದರೆ ತಮ್ಮ ನೋವು ಯಾರಿಗೂ ಹೇಳುವುದಿಲ್ಲ.
ಭಾಗ ಎರಡು, ಕಳೆದ ಮೂರು ವರ್ಷಗಳಲ್ಲಿ ಯಾಕೆ ಕಷ್ಟ? ಕಳೆದ ಮೂರು ವರ್ಷ ನಿನ್ನ ಮೇಲೆ ಭಾರಿಯಾಗಿದ್ದವು. ತಪ್ಪಾಗಿ ಅರ್ಥ ಮಾಡಿಕೊಂಡವರು, ನಿನ್ನ ನೆರವನ್ನೇ ತಪ್ಪಾಗಿ ಬಳಸಿಕೊಂಡವರು, ದೂರ ಹೋಗಿಬಿಟ್ಟವರು, ಮಾತಿಲ್ಲದೆ ನೋವನ್ನ ಕೊಟ್ಟವರು, ನಿನ್ನ ಶಾಂತಿಯನ್ನು ಕದಿದವರೂ ಇದ್ದಾರೆ. ಈ ಎಲ್ಲವೂ ಶನಿಗ್ರಹದ ಗಾಢ ಪ್ರಭಾವದಿಂದ. ಆದರೆ ಈಗ ಆ ಪರಿಣಾಮ ನಿಧಾನವಾಗಿ ತಗ್ಗುತ್ತಿದೆ. ನಿನ್ನ ಜೀವನ ಹೊಸ ಹಾದಿ ಹಿಡಿಯಲು ಶುರುವಾಗಿದೆ.
ಭಾಗ ಮೂರು, ಮುಂದಿನ ಹದಿನಾಲ್ಕು ತಿಂಗಳ ಬದಲಾವಣೆ. ಮುಂದಿನ ಹದಿನಾಲ್ಕು ತಿಂಗಳು ಕುಂಭರಾಶಿಗೆ ಬೃಹತ್ ಬದಲಾವಣೆಯ ಕಾಲ. ಉದ್ಯೋಗ ಉದೇಲ, ಹೊಸ ಅವಕಾಶ, ಸ್ಥಾನವೃದ್ಧಿ, ಶಾಂತಿ ತುಂಬಿನ ಕೆಲಸ, ಇನ್ನೊಂದು ಆದಾಯ ಮಾರ್ಗ. ಹಣದ ಹರಿವು, ಹಲವು ತಿಂಗಳು ತಡವಾದ ಹಣ ಬರುತ್ತದೆ, ಪ್ರಯತ್ನದ ಫಲ, ಲಕ್ಷ್ಮೀ ಪ್ರವೇಶ. ಮನೆ ಮತ್ತು ಕುಟುಂಬ, ಗೊಂದಲಗಳ ಅಂತ್ಯ, ಮನೆಯಲ್ಲಿ ಶಾಂತಿ, ಹಳೆಯ ಅಸಮಾಧಾನಗಳ ಪರಿಹಾರ. ಆರೋಗ್ಯ, ಮನಸ್ಸಿಗೆ ಗರಿಷ್ಠ ಶಾಂತಿ, ದೇಹಕ್ಕೆ ತೇಜಸ್ಸು, ನಿದ್ರೆ ಸುಸ್ಥಿರ, ಮನಸ್ಸಿನ ಬೆಳಕು, ಗೊಂದಲ ನಿವಾರಣೆ, ನಿನ್ನ ಮಾರ್ಗದ ಗುರಿ ಸ್ಪಷ್ಟವಾಗುವುದು.
ಭಾಗ ನಾಲ್ಕು, ನಿನ್ನ ಗುಪ್ತ ಆಶೀರ್ವಾದಗಳು. ಕುಂಭ ರಾಶಿಯವರ ಬಳಿ ಮೂರು ಗುಪ್ತ ದೈವಿಕ ಆಶೀರ್ವಾದಗಳಿವೆ. ಮೊದಲ ಆಶೀರ್ವಾದ, ರಕ್ಷಣಾ ಶಕ್ತಿ. ನೀನು ಎರಡು ದೊಡ್ಡ ಅಪಾಯದಿಂದ ತಪ್ಪಿಸಿಕೊಂಡಿದ್ದೆ. ಅದು ಯಾದೃಚ್ಛಿಕವಲ್ಲ, ನಿನ್ನ ರಾಶಿ ನಿನ್ನನ್ನು ರಕ್ಷಿಸಿದೆ. ಎರಡನೇ ಆಶೀರ್ವಾದ, ಮೌನದ ಕಾಳಜಿ. ನಿನ್ನ ಬಗ್ಗೆ ಮೌನವಾಗಿ ಕಾಳಜಿ ಇಡುವ ಒಬ್ಬರಿದ್ದಾರೆ, ತಮ್ಮ ಮನಸ್ಸಿನಲ್ಲಿ ನಿನ್ನಿಗಾಗಿ ಪ್ರಾರ್ಥಿಸುತ್ತಾರೆ. ಮೂರನೇ ಆಶೀರ್ವಾದ, ದೈವಿಕ ಒತ್ತುವರಿ. ಒಮ್ಮೆ ನಿನ್ನೊಳಗೆ ಕೇಳಿಕೊಂಡಿದ್ದೆ, ನನ್ನ ಜೀವನ ಇಷ್ಟೇನಾ? ಆದರೆ ದೈವ ಹೇಳಿದ್ದು, ಇಲ್ಲ, ನೀನು ಇನ್ನೂ ದೊಡ್ಡದಕ್ಕೆ ಜನಿಸಿರುವೆ.
ಭಾಗ ಐದು, ಕುಂಭರಾಶಿಯವರ ಬದುಕಿನ ಪಾಠ. ಈ ರಾಶಿಯವರಿಗೆ ಎಲ್ಲರೂ ಪ್ರಾಮಾಣಿಕರಿರಲ್ಲ, ಎಲ್ಲರೂ ಹೃದಯವಂತರಿರಲ್ಲ. ಆದರೆ ನೀನು ಅನುಭವಿಸಿದ ನೋವಿನಿಂದ ನಿನ್ನ ಹೃದಯ ಬಲವಾದದ್ದು. ಈ ನೋವೇ ನಿನ್ನ ಶಕ್ತಿ.
ಭಾಗ ಆರು, ಬರುವ ಅದ್ಭುತ ತಿಂಗಳು. ಕುಂಭರಾಶಿಯವರಿಗೆ ಮುಂದೆ ಮೂರು ತಿಂಗಳು ಅದ್ಭುತ ಫಲ ನೀಡಲಿವೆ. February, March, August. ಈ ತಿಂಗಳಲ್ಲಿ ನಂಬದ ಹಣ, ದೊಡ್ಡ ಸಮಸ್ಯೆಯ ಅಂತ್ಯ, ತಡವಾದ ಕೆಲಸದ ಪೂರ್ಣತೆ, ಒಬ್ಬರಿಂದ ಸಂತೋಷದ ಸುದ್ದಿ, ಒಂದು ಕರೆ ನಿನ್ನ ಬದುಕನ್ನೇ ಬದಲಾಯಿಸುತ್ತದೆ. ಭಾಗ ಏಳು, ಪ್ರೀತಿ ಮತ್ತು ಸಂಬಂಧ. ನಿನ್ನ ಪ್ರೀತಿ ಶುದ್ಧ, ಅದಕ್ಕಾಗಿ ನಿನ್ನನ್ನು ನೋಯಿಸಿದವರೂ ಇದ್ದರು. ಆದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಿನ್ನ ನಿಜವಾದ ವ್ಯಕ್ತಿ ನಿನ್ನ ಜೀವನಕ್ಕೆ ಬರುವರು. ಸಿಂಗಲಿದ್ದರೆ ಪರಿಪೂರ್ಣ ಸಂಗಾತಿ ಸಮೀಪ, ಸಂಬಂಧದಲ್ಲಿದ್ದರೆ ಗೊಂದಲ ನಿವಾರಣೆ, ಮದುವೆಯಾದವರಾಗಿದ್ದರೆ ಕುಟುಂಬದಲ್ಲಿ ನೆಮ್ಮದಿ.
ಭಾಗ ಎಂಟು, ಚಂದ್ರ ಶನಿ ಭಾವನಾತ್ಮಕ ಹಂತ. ಒಂದು ದಿನ ನೀನು ಮೌನವಾಗಿ ಕುಳಿತುಕೊಂಡಾಗ ಕಣ್ಣೀರು ಬಂದಿದೆ. ಯಾಕೆ ನನ್ನ ಕತೆ ಹೀಗಿದೆ ಎಂಬ ಪ್ರಶ್ನೆ ಬಂದಿತ್ತು. ಆದರೆ ದೈವದ ಉತ್ತರ, ನೀನು ಬಲವಂತಿಕೆಯಾಗಲು ಈ ನೋವು ಬೇಕಿತ್ತು. ಭಾಗ ಒಂಬತ್ತು, ನಿನ್ನ ಮನೆಗೆ ಇತ್ತೀಚೆಗೆ ಬಂದಿದ್ದವೆಯಾ? ಚಿಟ್ಟೆ, ಹಕ್ಕಿ, ದೀಪದ ಸ್ಟೆಡಿ ಜ್ವಾಲೆ, ಇವೆಲ್ಲ ದೈವಿಕ ರಕ್ಷಣೆಯ ಸಂಕೇತಗಳು. ಭಾಗ ಹತ್ತು, ಮುಂದಿನ ಮೂರು ವರ್ಷಗಳ ಹಾದಿ. ಎರಡ್ ಸಾವಿರದ ಇಪ್ಪತ್ತೈದು ಹೊಸ ಅವಕಾಶ, ಮನಸ್ಸಿಗೆ ಶಾಂತಿ, ಹಣದ ಚಲನೆ. ಎರಡ್ ಸಾವಿರದ ಇಪ್ಪತ್ತಾರು ಕನಸುಗಳ ಗಾತ್ರ ಹೆಚ್ಚುವುದು, ಪ್ರಯಾಣ, ದೊಡ್ಡ ಅವಕಾಶ. ಎರಡ್ ಸಾವಿರದ ಇಪ್ಪತ್ತೇಳು ಸಾಧನೆ, ಗೌರವ, ಕುಟುಂಬದಲ್ಲಿ ಸಂತೋಷ, ಹೊಸ ಮನೆ, ಹೊಸ ಆರಂಭ.
ಭಾಗ ಹನ್ನೊಂದು, ನಿನ್ನ ಆತ್ಮಶಕ್ತಿ ಬಂಧನ ಮುರಿಯುವ ಕಾಲ. ಕುಂಭರಾಶಿಯವರ ಆತ್ಮಶಕ್ತಿ ಅಷ್ಟು ಘನ, ಯಾರೂ ಅದನ್ನು ಸಂಪೂರ್ಣವಾಗಿ ಅರಿತುಕೊಳ್ಳಲಾರರು. ಈ ರಾಶಿಯವರನ್ನು ಹಿಡಿದುಕೊಳ್ಳಲು, ಅವರನ್ನು ತಡೆಯಲು, ಅವರನ್ನು ಕಡಿಮೆ ಮಾಡಲು ಕೆಲವರು ಪ್ರಯತ್ನ ಮಾಡಿರಬಹುದು. ಆದರೂ ನೀನು ಮುರಿದು ಬೀಳಲಿಲ್ಲ. ಏಕೆಂದರೆ ನಿನ್ನ ಆತ್ಮದಲ್ಲಿರುವ ಶಕ್ತಿ ಯಾವುದಕ್ಕೂ ಮಣಿಯುವುದಿಲ್ಲ. ಈ ವರ್ಷ ಬಂಧನಗಳು ಸಡಿಲವಾಗುತ್ತವೆ. ನಿನ್ನನ್ನು ಅರ್ಥ ಮಾಡಿಕೊಳ್ಳದವರು, ನಿನ್ನ ಹಾದಿಯನ್ನು ತಡೆಯುತ್ತಿದ್ದವರು, ನಿನ್ನ ಮೇಲೆ ಅಸೂಯೆ ಹೊಂದಿದ್ದವರು ಎಲ್ಲರೂ ನಿಧಾನವಾಗಿ ದೂರ ಸರಿಯುತ್ತಾರೆ. ನಿನ್ನ ಆತ್ಮಕ್ಕೆ ಬೇಕಾಗಿದ್ದ ಸ್ವಾತಂತ್ರ್ಯ ಈಗ ಸಿಗಲಿದೆ.
ಸುರುಚುಬಾಯ್.
ಭಾಗ ಹನ್ನೆರಡು. ನಿನ್ನ ಕಳೆದು ಹೋದ ಮಹತ್ವ ಮರಳಿ ಬರುವುದು. ಕಳೆದ ವರ್ಷಗಳಲ್ಲಿ ನೀನು ನಿನ್ನ ಮಹತ್ವವನ್ನು ಮರೆತಿದ್ದೆ. ಅದಕ್ಕೆ ಕಾರಣ, ಯಾರೋ ನಿನ್ನ ಮೇಲೆ ಅನುಮಾನ ಹುಟ್ಟಿಸಿದರು, ಯಾರೋ ನಿನ್ನ ಶಕ್ತಿ ಕಡಿಮೆಯಾಗಿದೆ ಎಂದು ಭಾವಿಸಿದರು, ಯಾರೋ ನಿನ್ನ ಮನಸ್ಸಿನಲ್ಲಿ ನಾನು ಸಾಕಷ್ಟೇನಾ ಎಂಬ ಪ್ರಶ್ನೆ ಮೂಡಿಸಿದರು. ಆದರೆ ದೈವ ಹೇಳಿದ್ದು, ನಿನ್ನ ಬೆಳಕು ಯಾರ ಮಾತಿಂದಲೂ ಕಡಿಮೆಯಾಗುವುದಿಲ್ಲ. ಮುಂದಿನ ಕಾಲದಲ್ಲಿ ನಿನ್ನ ಕೆಲಸಕ್ಕೆ ಗೌರವ, ನಿನ್ನ ಮಾತಿಗೆ ಮೌಲ್ಯ, ನಿನ್ನ ಪರಿಸ್ಥಿತಿಗೆ ಹೊಸ ಮಹತ್ವ, ಇವೆಲ್ಲ ಮತ್ತೆ ಬರುವುದು.
ಭಾಗ ಹದಿಮೂರು. ನಿನ್ನ ಬದುಕಿನಲ್ಲಿ ಬಾಗಿಲು ತೆರೆಸುವ ವ್ಯಕ್ತಿ. ಕುಂಭರಾಶಿಯವರ ಜೀವನದಲ್ಲಿ ಒಬ್ಬ ವಿಶೇಷ ವ್ಯಕ್ತಿ ಪ್ರವೇಶಿಸುವ ಸಮಯ ಬಂದಿದೆ. ಅವರು ನಿನ್ನ ಪ್ರಗತಿಗೆ ಬೆಂಬಲರಾಗುತ್ತಾರೆ, ನಿನ್ನ ಕನಸುಗಳಿಗೆ ದಿಕ್ಕು ತೋರುತ್ತಾರೆ, ನಿನ್ನ ಜೀವನದಲ್ಲಿ ಕಾಣದಿದ್ದ ಬೆಳಕನ್ನು ತರುತ್ತಾರೆ. ಇದು ಕೇವಲ ಪ್ರೀತಿಯ ವ್ಯಕ್ತಿಯಲ್ಲ, ಹೆಚ್ಚಾಗಿ ಮಾರ್ಗದರ್ಶಕನಂತೆ. ಅವರ ಮಾತುಗಳು, ಅವರ ಸಲಹೆ, ಅವರ ದೈವಿಕ ಸ್ಪರ್ಶ ನಿನ್ನ ಜೀವನದಲ್ಲಿ ದೊಡ್ಡ ಬದಲಾವಣೆ ಮಾಡುವುದು.
ಭಾಗ ಹದ್ನಾಲ್ಕು. ನಿನ್ನ ಮನೆಯಲ್ಲಿ ನೆಮ್ಮದಿ ಬರುವ ಸಮಯ. ಬಹುಕಾಲದಿಂದ ನಿನ್ನ ಮನೆಯಲ್ಲಿ ಶಾಂತಿ ಕುಗ್ಗಿತ್ತು. ಲಘು ಗೊಂದಲಗಳು, ಹಳೆಯ ಮಾತುಗಳ ನೋವು, ಮನಸ್ಸಿನ ಒತ್ತಡ ಇವು ನಿನ್ನನ್ನು ಕಂಗೆಡಿಸಿದ್ದವು. ಆದರೆ ಈಗ ಶಾಂತಿಯ ಪ್ರಕಾರ ಹರಿದು ಬರುತ್ತದೆ. ಮನೆಯ ಹಿರಿಯರ ಆರೋಗ್ಯ ಸುಧಾರಣೆ, ಕುಟುಂಬದಲ್ಲಿ ಒಗ್ಗಟ್ಟು, ಹಳೆಯ ಅಸಮಾಧಾನಗಳ ಪರಿಹಾರ, ಸಣ್ಣ ಹಬ್ಬದಂತೆ ಮನೆ ಬೆಳಗುವುದು. ಇದು ದೈವದ ವರ.
ಭಾಗ ಹದಿನೈದು. ನಿನ್ನ ಕನಸಿನ ಕಾರ್ಯ ಯಶಸ್ಸಿಗೇರಿಸುವುದು. ಕುಂಭರಾಶಿಯವರು ಕನಸುಗಳನ್ನು ಬಹಳ ಮೌನವಾಗಿ ಕಟ್ಟುತ್ತಾರೆ. ಯಾರಿಗೂ ಹೇಳದೆ ತಾವು ತಾವೇ ಪ್ರಯತ್ನಿಸುತ್ತಾರೆ. ಆ ಕನಸುಗಳಲ್ಲಿ ಒಂದೇ ಈ ವರ್ಷ ತನ್ನ ಪೂರ್ಣ ರೂಪ ಪಡೆಯುವಂತಿದೆ. ದೈವದ ಆಶೀರ್ವಾದ ಪ್ಲಸ್ ನಿನ್ನ ಶ್ರಮ ಸೇರಿದಾಗ ಅದು ಸಾಧ್ಯವಾಗದೇ ಇರುವುದೇ ಸಾಧ್ಯ.
ಭಾಗ ಹದಿನಾರು. ನಿನ್ನಲ್ಲಿ ಬೆಳಗಿರುವ ದೈವ ಚಿಹ್ನೆ. ಇತ್ತೀಚೆಗೆ ನೀನು ಅಪರಿಚಿತವಾದ ಶಾಂತಿಯನ್ನು ಅನುಭವಿಸಿದ್ದೀಯಾ? ಯಾವುದೋ ಒತ್ತಡ ಇದ್ದರೂ ಮನಸ್ಸಿನೊಳಗೆ ಏನೋ ಮೃದುವಾದ ಬೆಳಕು. ಅದು ದೈವ ನೀಡಿದ ಚಿಹ್ನೆ. ಇದನ್ನು ಕೆಲವರು ಮಾತ್ರ ಅನುಭವಿಸುತ್ತಾರೆ. ನೀನು ದೈವದಿಂದ ಆರಿಸಿಕೊಂಡ ವ್ಯಕ್ತಿ. ನಿನ್ನ ರಾಶಿಯ ಮುಂದೆ ದೈವಿಕ ಬೆಳಕು ಹರಿದಿದೆ.
ಭಾಗ ಹದಿನೇಳು. ನಿನ್ನ ಜೀವನದ ದಿಕ್ಕು ಸ್ಪಷ್ಟವಾಗುವ ಸಮಯ. ಕುಂಭರಾಶಿಯವರು ಆಲೋಚನೆಗಳಲ್ಲಿ ತೀವ್ರ ಆಳಕ್ಕೆ ಹೋಗುವವರು. ಆದರೆ ಈಗ ನಿನ್ನ ಒಳಗಿನ ಗೊಂದಲ ನಿಧಾನವಾಗಿ ಕಡಿಮೆಯಾಗುತ್ತದೆ. ನಿನ್ನ ಜೀವನದ ದಿಕ್ಕು ಸ್ಪಷ್ಟ, ಶಕ್ತಿಯುತ ಮತ್ತು ವಿಶ್ವಾಸ ತುಂಬಿದಂತೆ ಕಾಣುತ್ತದೆ. ನೀನು ಎಲ್ಲಿ ಹೋಗಬೇಕೋ ಆ ದಾರಿ ನಿನ್ನ ಮುಂದೆಯೇ ತೆರೆದುಕೊಳ್ಳಲಿದೆ.
ಭಾಗ ಹದಿನೆಂಟು. ನಿನ್ನ ಮೇಲೆ ಕಣ್ಗಳಿಟ್ಟವರಿಂದ ರಕ್ಷಣೆ.
ನಿನ್ನ ಯಶಸ್ಸು, ನಿನ್ನ ಗುಣ, ನಿನ್ನ ಮನಸ್ಸಿನ ಶಾಂತಿ ಇವು ಕೆಲವರಿಗೆ ಅಸೂಯೆ ಮೂಡಿಸಿದ್ದವು. ಆದರೆ ಚಿಂತಿಸಬೇಡಿ, ಕುಂಭರಾಶಿಯವರನ್ನು ದೈವ ವಿಶೇಷವಾಗಿ ರಕ್ಷಿಸುತ್ತದೆ. ನಿನ್ನ ಮೇಲೆ ಕೆಟ್ಟ ನೋಟ ಹಾಕಿದವರ ಪ್ರಯತ್ನಗಳು ಸ್ವಲ್ಪವೂ ಪರಿಣಾಮ ಬೀರುವುದಿಲ್ಲ. ನಿನ್ನ ಮಾರ್ಗ ಸುರಕ್ಷಿತವಾಗಿದೆ.
ಭಾಗ ಹತ್ತೊಂಬತ್ತು. ನಿನ್ನ ಶ್ರಮದ ಫಲ ಬರುವ ದಿನಗಳು. ಬಹುದಿನಗಳಿಂದ ನೀನು ಶ್ರಮಿಸಿದೆಯಲ್ಲ, ಆದರೆ ಫಲ ತಡವಾಗಿತ್ತು. ಈ ತಡವಾಗಿರುವ ಪ್ರತಿಯೊಂದು ಫಲವೂ ಒಟ್ಟಾಗಿ ಬರುವುದು. ಹಣದ ಚಲನೆ, ಕೆಲಸದ ಪೂರ್ಣತೆ, ಮನಸ್ಸಿಗೆ ನೆಮ್ಮದಿ, ನಿನ್ನ ವ್ಯಕ್ತಿತ್ವಕ್ಕೆ ಗೌರವ. ಮತ್ತೆ ನೀನು ಹೇಳುವೆ, ಇದು ತಡವಾದರೂ ನನ್ನ ಸಮಯ ಬಂದಿದೆ.
ಭಾಗ ಇಪ್ಪತ್ತು. ಅಂತಿಮ ದೈವಿಕ ಸಂದೇಶ. ಕುಂಭರಾಶಿಯವರೇ, ನಿಮ್ಮ ಮೇಲೆ ದೈವದ ಕರುಣೆ ಗಾಢವಾಗಿದೆ. ನೀನು ಎದುರಿಸಿದ ಕಷ್ಟಗಳು ಸಾಧನೆಯ ನೆಲ ಪಡೆದವು. ಮುಂದಿನ ವರ್ಷಗಳು ಬೆಳಕು, ನೆಮ್ಮದಿ, ಸಾಧನೆ, ಪ್ರೀತಿ ಮತ್ತು ಗೌರವದಿಂದ ತುಂಬಿರುತ್ತವೆ. ನೀನು ಈ ಜಗತ್ತಿನಲ್ಲಿ ಸರಳ ವ್ಯಕ್ತಿಯಲ್ಲ, ಕರ್ಮದ ವಿಶೇಷ ರಕ್ಷಿತ ಆತ್ಮ.
ಇದು ಕೇವಲ ಕಥೆಯಲ್ಲ, ನಮ್ಮ ಬದುಕಿನ ಹೃದಯದ ಟ್ರೂತ್. ಭಕ್ತಿ ನಂಬಿದಿದ್ದರೆ ಒಂದು ಕಮೆಂಟ್ ಮಾಡಿ. ಮತ್ತೆ ಬೇರೆ ಸ್ಟೋರಿ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಆದ್ದರಿಂದ ಈಗಲೇ ಸಬ್ಸ್ಕ್ರೈಬ್ ಮಾಡಿ.